ಅತ್ತಿ ಮಾಮ. ಯಾರೇ ವೈಕೆ ಅತ್ತಿ ಮಾಮ ಅಂತ ಯಾರಿಗೆ? ಯಾರೇ ನೀವು? ಯಾರ ಮನಿ ಬೇಕಾಗಿತ್ರಿ ನಿಮಗ? ಯಾರ ಮನಿಗ್ ಬಂದಿರಿ ನೀವು? ಅಯ್ಯೋ ಯಕ್ಕ, ಯಕ್ಕ ನೀನು ಜಯಕ್ಕ ಹೌದಿಲ್ಲ? ಹಾ, ನನ್ನ ಹೆಸರು ಹೇಳಾಕತ್ತಾಳು. ಹೌದ್ರಿ, ನಾನು ಜಯಕ್ಕನರಿ. ಹ್ಮ್, ಜಯಶ್ರೀ ನಾನ. ನೀವ್ ಯಾರನ್ನೋದು ಗೊತ್ತಾಗ್ಲಿಲ್ರಿ ನನಗ. ಅಯ್ಯೋ ಯಕ್ಕ, ನಾನು ನಿನಗ ತಂಗಿ ಆಗ್ಬೇಕು.
ಯಾರ ಜೈ ಅವರು ಬಂದಾರು? ಯಾರ್ದ ಕೂಡ ಮಾತಾಡಕತ್ತಿಯಲ್ಲ, ಯಾರು ಬಂದಾರ ಮನಿಗೆ?
ಎತ್ತಿ.
ಏನು ಅತ್ಯ? ಯಾರೇವ ನೀನು? ನನಗ ಅತ್ತಿ ಅನ್ನಕತ್ತಿ? ಯಾರನ್ನೋದು ಗೊತ್ತಾಗ್ಲಿಲ್ಲ ಬಿಡು ನನಗ. ಯಾರವ ನೀನು?
ಅಯ್ಯೋ ಎತ್ತಿ, ನಾ ಗೊತ್ತಾತ್ಲಿಲ್ಲ ನಿನಗ? ಯಾರನ್ನೋದು ಹೇಳಿ ನೋಡುನು, ಯಾರನ್ನೋದು ನೆನಪ್ ಮಾಡ್ಕೊ. ನನ್ ಮಕ ನೋಡು ಚಂದಗೆ, ಗೊತ್ತಾತ್ಲಿಲ್ಲ ನಿನಗ? ನೆನಪ್ ಮಾಡ್ಕೊ ಎತ್ತಿ, ನೆಟ್ ಚಂದಗೆ ನನ್ ಮಕ ನೋಡು, ಗೊತ್ತಾತತಿ. ಏಯವ್ವ, ಯಾರ ನೀನು? ಆಗಳಿಂದ ಬಂದಾಗಿಂದ ಕೇಳಾಕತ್ತೀವಿ ಯಾರು ಯಾರಂತೇಳಿ. ಯಾರಂತೇಳಿ ಬಾಯಿ ಬಿಟ್ಟು ಹೇಳವಲ್ಲಿ. ಚಂದಗೆ ಮಕ ನೋಡು, ಅದನ್ನ ನೋಡು. ಯಾರನ್ನೋದು ಹೇಳ್ತೀಯ ಹೆಂಗ್ ನೀನು? ಯಾರ ಮನಿಗ್ ಬಂದಿ ನೀನು? ನಿನಗೆ ಯಾರು ಬೇಕಾಗೈತಿ? ಎತ್ತಿ ಮಾವ ಅನ್ಕೊಂತ ನೀ ಹುಡ್ಕೊಂಡ್ ಬಂದಿದ್ ಮನಿ ಇದೆಲ್ಲ ಅನಸ್ತತ್ ನೋಡು. ಇದು ಜಯಕ್ಕನ ಮನಿ ಅಲ್ಲಲ್ಲ, ಇಲ್ಲಿಂತಾರಲ್ಲ ನಮ್ಮ ಅತ್ತಿ, ಹಾ ತಿಪ್ಪವ್ವ, ಇವ್ರ ಮನಿ ಇದು. ಇವ್ರ ಮಗ ಶಂಕರ್ ಅಂತ ಹೇಳಿ ನನ್ನ ಗಂಡ, ನಾನು ಜಯಕ್ಕ ಅವ್ರ ಹೆಂಡತಿ. ಹ್ಮ್, ನಿನಗೆ ಯಾರು ಬೇಕಾಗೈತಿ? ನೀ ಯಾರ ಮನಿಗ್ ಬಂದಿ? ತಪ್ಪಿ ಬಂದಿನ ಮತ್ತ ದಾರಿ ತಪ್ಪಿ ಯಾರ ಮನಿಗ್ ಹೋಗ್ಬೇಕು ನೀ ನಮ್ಮ ಊರಾಗ?
ಅಯ್ಯೋ ಜಯಕ್ಕ, ನಾನು ಕರೆಕ್ಟ್ ಮನಿಗೆ ಬಂದನಿ, ನೀ ಒಂದಿಟ ಸುಮ್ಮನೆ ಇರು. ಎತ್ತಿ ಹೇಳು, ನಾ ಯಾರನ್ನೋದು ಗೊತ್ತಾಗ್ಲಿಲ್ಲ ನಿನಗ? ಇಲ್ಲಿ ಮಕ ನೋಡ್ದಂಗ ಆಗೇತಿ, ನನಗ್ ನೆನಪು ಬರವಲ್ದ. ಈ ಅಷ್ಟು ಬಾಳ ದಿನ ಆಗೇತಿ ಅನಸ್ತತಿ ನೋಡಿ. ಏನೋ ಒಟ್ಟ ನೆನಪು ಬರವಲ್ದವ, ಯಾರ್ ನೀನು ನನಗ್ ಗೊತ್ತಾತ್ವಲ್ದ ಬಿಡು.
ಆತ್ ಬಿಡತಿ, ನಾನೇ ಹೇಳ್ತೀನಿ. ನಾನೇ ತಿ ಪಂಕಜ, ನಿನ್ನ ಸೊಸಿ, ಸಾದರ್ ಸೊಸಿ, ನಿಮ್ಮ ಅಣ್ಣನ ಮಗಳು. ನಾ ಗೊತ್ತಾಗ್ಲಿಲ್ಲ ನಿನಗ? ಪಂಕಜ.
ಅಯ್ಯ ಪಂಕಿ ನೀನು? ಅಯ್ಯ ನಮ್ ನಿಂಗಣ್ಣನ ಮಗಳು. ಅಯ್ಯೋ ಅಯ್ಯೋ, ನನಗೆ ಗೊತ್ತ ಹತ್ಲಿಲ್ಲಲೇ. ಹೌದು, ಅಯ್ಯಯ್ಯೋ, ನನಗೆ ಗೊತ್ತಾಗ್ಲಿಲ್ಲ ನೋಡಯ್ಯವ್ವ. ಪಂಕಿ ಹೆಂಗದಿಲೇ, ಯಾವಾಗ ಬಂದಿ? ಅಯ್ಯೋ ಅಯ್ಯೋ, ಎಷ್ಟು ದಿನ ಆತಯ್ಯವ್ವ ನಿನ್ ನೋಡಿ.
ಇದ್ಯಾವ್ದ ಇದು ಹೊಸ ಕ್ಯಾರೆಕ್ಟರು ಕತಿಯೊಳಗೆ? ಮತ್ತೇನಿದು ಹೊಸಾದ್ ಬಂತಲ್ಲ? ಯಾ ಪಂಕಿದಾಳೈಕಿ, ಯಾ ಪಂಕಜನ? ಎಲ್ಲಿ ಯಾಕೆ ಬಂದ್ಲೇವ ಈಕಿ? ನಾ ಮನ್ಯಾಗಿದ್ದಾರನ್ನ ಹೆಂಗೆ ಓಡಿಸ್ಲಿ ಅನ್ನಕತ್ತನಿ, ಈಕೆ ಯಾವಕ್ಕೆ ಮತ್ತೆ ಬಂದ್ಲಲ್ಲ ಮನಿಗೆ? ಅದು ಎರಡೆರಡು ಬ್ಯಾಗ್ ತೊಗೊಂಬಂದಾಳು. ಏನು ತಿಳಿಯವಲ್ದಲ್ಲ ನನಗ. ಅತ್ಯಾರ, ಏನ್ರಿ ಇದು? ಯಾರು ಇವ್ರು ಪಂಕಜ? ಅಲ್ರಿ ಅತ್ಯಾರ, ನೀವು ನಿಮ್ಮ ಅಪ್ಪಾರಿಗೆ ಇಬ್ರೇ ಹೆಣ್ಮಕ್ಳಲ್ಲನ್ರಿ? ದೊಡ್ಡ ಅತ್ತಿಯಾರೊಬ್ರು, ನೀವೊಬ್ರು. ಮತ್ತೆ ಈ ನಿಂಗಣ್ಣ ಯಾರ್ರಿ? ನಿಮಗೆಲ್ಲ ಅನ್ನದನ್ರಿ? ಅವ್ರ ಮಗಳು ಈಕ ಯಾರ್ರಿ? ನನಗೇನ್ ತಿಳಿವಲ್ದು ಬಿಡ್ರಿ ಅತ್ಯಾರ.
ಅಯ್ಯೋ ಜಯ್ಯಿ, ಅದೇನಂದ್ರ ನಮ್ಮಪ್ಪದಾನಲ್ಲ, ಅವ್ರಪ್ಪ ಅಂದ್ರ ನಮ್ಮ ಅಜ್ಜ, ಅವಂಗ ಇಬ್ರು ಗಂಡು ಮಕ್ಕಳು. ಹಾ, ನಮ್ಮಪ್ಪ ಬವ, ನಮ್ಮ ದೊಡ್ಡಪ್ಪ ಬವ. ನಮ್ಮಪ್ಪಗ ನಾವು ಇಬ್ರು ಹೆಣ್ಮಕ್ಳು, ನಮ್ಮ ದೊಡ್ಡಪ್ಪಗ ಇಬ್ರು ಗಂಡು ಮಕ್ಕಳು. ಹಾ, ಒಬ್ಬವ ನಿಂಗಣ್ಣ, ಒಬ್ಬವ ಚಂಬಣ್ಣ. ನಮ್ಮಪ್ಪಗ ನಾವಿಬ್ರು ಹೆಣ್ಮಕ್ಳು, ನಾನೊಬ್ಬಕಿ, ನಮ್ಮ ಅಕ್ಕೊಬ್ಬಕಿ. ಹ್ಮ್ ನಮ್ಮ ದೊಡ್ಡಪ್ಪಗ ಇಬ್ರು ಗಂಡು ಮಕ್ಳು ಅನ್ನಿಲ್ಲ, ನಿಂಗಣ್ಣ ಚಂಬಣ್ಣ ಅಂತೇಳಿ. ಈಕಿ ನಿಂಗಣ್ಣನ ಮಗಳು ಪಂಕಜ.
ಅಪ್ಪ, ಊರಪ್ಪ, ದೊಡ್ಡಪ್ಪ, ಮಗಳು, ನಿಂಗಣ್ಣ, ಚಂಬಣ್ಣ, ವಾತಿಯರ ನನಗೇನು ಅರ್ಥ ಆಗ್ವಲ್ದು ಬಿಡ್ರಿ.
ಅಯ್ಯೋ ಜಯಕ್ಕ, ಅದ್ರಾಗ ಏನೈತಿ ಅರ್ಥ ಮಾಡ್ಕೊಲಂತ? ಅದು ಸಿಂಪಲ್ ಐತದು. ಈಗ ನಾನು ಈಕೆ ಅತ್ತಿ ಅದಾಳಲ್ಲ, ಇವ್ರ ಅಣ್ಣನ ಮಗಳು ಅಂದ್ರೆ ಈಕಿಗೆ ಸ್ವಾದರ ಸೊಸಿ ಆಗ್ಬೇಕು. ಅಷ್ಟ ಸಿಂಪಲ್, ಅಷ್ಟ ಅರ್ಥ ಮಾಡ್ಕೊನಿ ಸಾಕು. ಹ್ಮ್ ಅಷ್ಟ ಅಂತ ನೀವ ನೀವ ಬೇಕತ್ತಾಗ ಸುಮ್ಮನೆ ಕುಂದ್ರ ಒಂದಿಟ. ಅದು ಬಿಡ್ಲಿ ಹಾಕಿದಿರುದ. ಪಂಕಜ, ನೀ ಹೆಂಗದೇವ? ನಿನ್ ಗಂಡ ಬರ್ಲಿಲ್ಲನ? ನೀ ಒಬ್ಬಕ್ಕೆ ಬಂದೇನ? ನಿನ್ ಮಗ ಅವು ಬರ್ಲಿಲ್ಲನ? ಒಬ್ಬಕ್ಕೆ ಬಂದಿಯಾ? ಎಲ್ಲದಾರವ್ರು? ಹೆಂಗದಾರು? ಆರಾಮದಾರಲ್ಲ? ನೀ ಹೆಂಗದಿ? ಆರಾಮದಿಯಾ? ಅಯ್ಯೋ ಎತ್ತಿ, ಎಲ್ಲಾರು ಆರಾಮದೇವಿ. ನನ್ನ ಗಂಡ ಇಲ್ಲಿ ಅದಾನ ಬರಾಕ. ಅವ ದುಬೈದಾಗ ಇರ್ತಾನು. ಹ್ಞೂ, ಬರುದಿಲ್ಲ ಹೊಳ್ಳೆ ಮಳ್ಳೆ. ವರ್ಷಕ್ಕ ಒಂದ್ ಸತ ಎರಡ್ ಸತ ಅಷ್ಟ ಬರ್ತಾನವು, ಹೊಳ್ಳೆ ಮಳ್ಳೆ ಬರುದಿಲ್ಲ. ಇನ್ನ ನನ್ನ ಮಗ ಅವನು ದುಬೈದಾಗ ಅದಾನು, ಅವನು ಅಲ್ಲೇ ಕರ್ಕೊಂಡು ಹೋಗ್ಯಾನ ನನ್ನ ಗಂಡ. ಹ್ಮ್ ಅಲ್ಲಿ ಬಿಸಿನೆಸ್ ಮಾಡ್ತಾರವ್ರು, ಒಟ್ಟ ಖಾಲಿ ಇರುದಿಲ್ಲ, ಫುಲ್ ಬಿಜಿ, ಒಟ್ಟ ಬರುದಿಲ್ಲ. ವರ್ಷಕ್ಕೆ ಒಂದ್ ಸತಿ ಎರಡ್ ಸತಿ ಅಟ್ಟ ಬರ್ತಾರವ್ರು. ಹ್ಮ್ ಈಗ ಬಾ ಅಂದ್ರ ಬರ್ತಾರನವ್ರು ಇಲ್ಲಿ? ಇಲ್ಲ, ನೀನ ಹೋಗಿ ಬಾ ಅಂದ್ರ ನನಗ, ಅದಕ್ಕೆ ನಾನು ಬನ್ನಿ ಎತ್ತಿ. ಅಯ್ಯೋ ಹೌದನು? ದೂರ ಬಾಳ ಇರ್ತಾರ ನಂಗರವ್ರ?
ಹ್ಞೂ ಐತಿ, ದುಬೈದಾಗ ಇರ್ತಾರವ್ರು. ಅದ್ರಾಗ ವಿಮಾನದಾಗ ಹೋಗ್ಬೇಕು, ಹೊಳ್ಳೆ ಮಳೆ ಬರಾಕ ಆಗುದಿಲ್ಲ ಅವ್ರಿಗೆ, ಕೆಲಸ ಭಾಳ ಇರ್ತದಂತಲ್ಲಿ. ಅದನ್ ಬಿಟ್ಟು ಬರಾಕ್ ಒಲ್ಲೆ ಅಂತಾರವ್ರು. ಭಾಳ ಬಿಜಿ ಅದೇವ್ ನಾವು, ನಾವು ಬರುದಿಲ್ಲ, ನಿನಗೇನ್ ಬೇಕು ಹೇಳು ಕಳಿಸ್ತೇವಿ ಅಂತಾರವ್ರು. ಹ್ಞೂ, ಮತ್ತೆ ಬಿಜಿ ಇರ್ತಾರ, ಮತ್ತೆ ನಾನು ಹೊಳ್ಳೆ ಮಳೆ ಬಾ ಅನ್ನೋದಿಲ್ಲ ಅವ್ರಿಗೆ. ಹ್ಞೂ.
ಹೌದನು? ಇರುವಲ್ರು ಬಿಡೇವ, ಎಲ್ಲರ ಇರುವಲ್ರು ದುಡ್ಕೊಂಡ್ ತಿಂತಾರಲ್ಲ, ಅಷ್ಟೇ ಸಾಕು. ನೀ ಬಂದಿದ್ದಂತ್ರು ಭಾಳ ಖುಷಿ ಆತವ ನನಗ. ಪಂಕಜ, ನಿನ್ನ ನೋಡಿದ್ದೇ ಇಲ್ಲ ನಾನು. ನಿನ್ನ ಮದುವ್ಯಾಗ ನೋಡಿದ್ದು ನೋಡ್ನ, ಹೊಳ್ಳೆ ನೋಡಕ್ ಆಗಿದ್ದೇ ಇಲ್ಲ. ಇವ ಚಲೋ ಮಾಡಿದ್ವ, ಬಂದ ಬಾ ಚಲೋದ್ ಮಾಡಿದ್ ನೋಡ್ ನೀನು. ಅಯ್ಯಯ್ಯೋ, ಜೀವ ನೆನ್ಸಾಕತ್ತಿತ್ ನೋಡೇವ, ಬಂದ್ ಚಲೋ ಮಾಡಿದಿ ನೀನು.
ಹ್ಞೂ ಎತ್ತಿ, ನನಗೂ ನೋಡ್ಬೇಕು ಅನ್ನಿಸ್ತಾ, ಅದಕ್ಕೆ ಬಂದ್ಬಿಟ್ನಿ. ಮಾಮಾಗ ಫೋನ್ ಹಚ್ಕೊಂತ ಇರ್ತೇನೆ ನಾನು, ಕೇಳ್ಕೊಂತ ಇರ್ತೇನೆ ನಿಮ್ಮನ್ನೆಲ್ಲ, ಹೆಂಗದಾಳ ಅತ್ತಿ, ನೀ ಹೆಂಗದಿ ಅಂತೇಳಿ. ಅವು ಹೊಳೆ ಮಳೆ ಹಚ್ಚಿರ್ತಾನು. ಹ್ಮ್ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಹಚ್ಚಿರ್ತಾನ ಮಾಮ, ಶಂಕರ್ ಮಾಮ. ಹ್ಮ್ ಮಾಮ, ಶಂಕರ್ ಮಾಮ. ಅಲ್ಲ, ನನ್ನ ಬಾಂಡ್ಲಿ ತಲಿ ಗಂಡ ಎಟ್ಟರ ಪಾಸ್ಟ್ ಇದ್ದಾನವ, ಈಕೆ ಕೂಡ ಕಾಂಟ್ಯಾಕ್ಟ್ನ್ಯಾಗ ಯಾವಾಗದಾನು, ಎಲ್ಲೆಲ್ಲಿ ಫೋನ್ ಹಚ್ತಾನು, ಎಲ್ಲೆಲ್ಲಿ ಮಾತಾಡ್ತಾನು ಅಂತ ನಾನು ಇಟ್ಟು ದಿನ ನನಗೆ ಗೊತ್ತಾಗಿಲ್ಲ ಇದು ಯಾವಾಗ ಮಾತಾಡ್ತಾನಿವ. ಅಲ್ಲ, ಅವ ಪಾಸ್ಟ್ ಅದಾನು, ನಾ ಸ್ಲೋ ಅದನು, ನನಗ ತಿಳಿವಲ್ದಲ್ಲ. ಏನ್ ನಡ್ಯಾಕತೈತಿ ನಮ್ಮ ಮನ್ಯಾಗ? ನಾನು ನನ್ನ ಗಂಡಗೆ ಏನು ತಿಳಿದಿಲ್ಲ ಬಿಡು ಅನ್ಕೊಂಡಿದ್ಯಾ, ಎಷ್ಟು ಪಾಸ್ಟ್ ಅದ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಆ ಎಲ್ಲೆಲ್ಲಿ ಲಿಂಕ್ ಇಟ್ಕೊಂಡ ನೀವ? ಈಕಿಗೆ ಫೋನ್ ಹಚ್ಚಚ್ಚಿ ಮಾತಾಡ್ತಾನಂತ, ಅದು ನನಗೆ ಗೊತ್ತಾಗ್ಲಂಗೆ ಯಾವಾಗ ಮಾತಾಡ್ತಿದ್ದಾನು? ಇನ್ನ ಯಾರ್ಯಾರಿಗೆ ಫೋನ್ ಹಚ್ಚಚ್ಚಿ ಮಾತಾಡ್ತಾನು ಚೆಕ್ ಮಾಡ್ಬೇಕು. ನನ್ನ ಬಾಂಡ್ಲಿ ತಲಿ ಗಂಡನ ಮೇಲೆ ಒಂದು ಕಣ್ಣು ಇಡ್ಬೇಕು. ಹ್ಞೂ ಎತ್ತಿ, ನಿನ್ನೆ ಫೋನ್ ಹಚ್ಚಿದ್ನೆ ನಾನು. ಅವಾಗ ಮಾಮ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಜಾಕ ನಿನ್ನ ಕಾಲ್ ಮುರಿದತ್ತಂತಲ್ಲ, ಕಾಲ್ ಮುರಿದು ಒಂದ್ ವಾರ ರೆಸ್ಟ್ ಹೇಳ್ಯಾರಂತಲ್ಲ ಡಾಕ್ಟರು. ಹ್ಞೂ, ಒಟ್ಟ ಕಾಲ್ ಕೆಳಗಿಡುಂಗೆ ಇಲ್ಲಕಿ, ಏನು ಮಾಡುಂಗೆ ಇಲ್ಲ, ಕುಂತಲ್ಲೇ ಕುಂದ್ರಬೇಕು ಅಂತ ಹೇಳ್ಯಾರಂತಲ್ಲ. ಹ್ಞೂ ಅನ್ನಕತ್ತಿದ್ದ ಮಾಮ. ಹ್ಞೂ, ಶಿಲ್ಪವನು ಬಂದಾಳಂತಲ್ಲ. ಹ್ಞೂ, ಶಿಲ್ಪವಾಗ ಅವಾಗ ಭಾಳ ಕೆಲಸ ಆಗಾಕತ್ತೈತಿವ ಪಂಕಜ, ಅದಕ್ಕೆ ಬೇಜಾರಾಗಕತ್ತತಿ, ಹಿಂಗಾಗೈತೆ ನನ್ನ ಹೆಂಡತಿಗೆ ಅಂತೇಳಿ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಬರ್ತೀನ ಒಂದ್ ನಾಲ್ಕು ದಿನ ಅಂದ. ನಾನು ಖಾಲಿ ಅದನೀಗ, ಏನು ಕೆಲಸ ಇಲ್ಲ. ಹ್ಞೂ, ನನ್ನ ಗಂಡು ಒಲ್ಲೆ ಅದಾನ, ಮಗಾನು ಒಲ್ಲೆ ಅದಾನ, ನಾವೊಬ್ಬಕ್ಕೆ ಇರ್ತಾನೆ ಇಲ್ಲೇ. ಹ್ಞೂ, ಎಟ್ಟ ನನಗೆ ಎಟ್ ಮಾಡ್ಕೋದು ಊಟ, ಹ್ಞೂ ಅಡಿಗೆ ಮಾಡ್ಕೋದು, ಉಣ್ಣೋದು, ತಿನ್ನೋದು, ಮಕ್ಕೋದು, ಮತ್ತೆ ಖಾಲಿ ಹರಟಿ ಹೊಡಿದ್ ಮಂದಿ ಮನ್ಯಾಗ ಕೂತ್ಕೊಂಡು. ಅದಕ್ಕೆ ಹೋಗ್ಯಾರ ಬಂದ್ರ ತಡಿ, ಅತ್ತಿನೂ ಅದಾಳ ಹೆಂಗಿದ್ರು, ಶಿಲ್ಪನೂ ಅದಾಳು, ನೋಡ್ದಂಗಕತಿ, ಅವ್ರ ಜೊತೆ ಇದ್ದಂಗಕತಿ ಅಂತೇಳಿ ಬ್ಯಾಗ್ ತಗೊಂಡು ಬಂದ ಬಿಟ್ನಿ ನಾನು.
ಅಯ್ಯೋ ಹೌದನ, ಚಲೋ ಕೆಲಸ ಮಾಡಿದ್ವ ನೀನು, ಬಂದು ಚಲೋ ಕೆಲಸ ಮಾಡಿದಿ ನೀನು, ಭಾಳ ಚಲೋ ಆತ್ ನೋಡ್ ನೀ ಬಂದಿದ್ದು. ಹ್ಞೂ ಶಿಲ್ಪವನು ಬಂದಾಳು, ಆಕಿ ಗಣ್ಣು ಬಂದಾನು, ಒಂದ್ ಹತ್ತು ದಿನ ಆತು ಬಂದವ್ರು. ಆಕಿ ಹೊಕ್ಕೆ ನಾನು ನಿಂತಿದ್ಲಿ ನಿನ್ನಿ, ಈಕಿನ ಜೈ ಬ್ಯಾಡ ಶಿಲ್ಪವ ಹೋಗಾಕೋ ಬೇಡ, ನನಗೆ ಆರಾಮಾಗಿಂದ ಹೋಗಂತೆ ಅಂತೇಳಿ ಅಳಾಕತ್ ಬಿಟ್ಲವ ಗೊಳು ಅಂತೇಳಿ. ಮತ್ತೆ ಈಗ ಆರಾಮಿಲ್ಲ, ಮತ್ತೆ ಅಳಾಕತ್ತಾಳು, ಹೆಂಗ್ ಬಿಟ್ಟು ಹೊಕ್ಕಾಳಕಿ, ಅದಕ್ಕ ಹ್ಞೂ ಆತ್ ತಗೋ ವೈನಿ ಇರ್ತಾನಂತ ಅದಾಳಕಿನು.
ಏನು ಗೋಳು ಅಂತ ಅಳಾಕತ್ನ್ಯಾ? ಒಂದ ಒಂದು ಮಾತು ಹೋಗ್ಬೇಡಂದನಿ, ಉಳ್ದಿದ್ದೆಲ್ಲ ಹೋಗು ಹೋಗು ಬಸ್ ಹತ್ತಿಸೋಗಂತ ಹೇಳಿ ನನ್ನ ಗಂಡಗ. ಆ ಒಂದು ಮಾತಿಗೆ ಗಂಟು ಬಿದ್ದು ಇಲ್ಲೇ ಇರ್ತಾಳಂತ ಯಾರಿಗ್ ಗೊತ್ತಿತ್ತು? ಎಲ್ಲ ನಂದ ತಪ್ಪು. ಅಯ್ಯ ಹೌದನ, ಚಲೋ ಆತ್ ಬಿಡತ್ತಿ. ಮತ್ತ ಆಕಿ ಹೋಗಿದ್ಲ ಅಂದ್ರ ನನಗ ಆಕಿ ನೋಡಕ್ ಹಾಕಿದ್ದಿಲ್ಲ ನೋಡು, ಚಲೋ ಮಾಡಿಲ್ಲ ಆಕಿ ಇಲ್ಲೇ ಉಳಿದು. ಅಟ್ರು ಕೂಡಿ ಇರುನಂತ ಒಂದ್ ಎಂಟತ್ತು ದಿನ ಅಟ್ರು ಕೂಡಿದ್ದಂಗ ಆಕತಿ. ಎಷ್ಟು ದಿನ ಆತೈತಿ ನಿಮ್ ಕೂಡಿಲಿಲ್ಲ, ನಾನು ನೋಡಿದ್ದೇ ಇಲ್ಲ ಈಗ ಒಟ್ಟನ. ಹ್ಞೂ ನಾನು ಇತ್ತಾಗ ಬರುದೇ ಇಲ್ಲ, ನೀನು ಎಲ್ಲೇ ಶಿಲ್ಪವನ್ ಮನ್ಯಾಗಿದ್ದೆ ಅಂತಲ್ಲ. ಹ್ಞೂ ಮಾಮ ಅಂತಿದ್ದ, ಅವು ಅಲ್ಲೇ ಅದಾಳು ಅವು ಅಲ್ಲೇ ಅದಾಳು, ಕರ್ಕೊಂಬರ್ಬೇಕಕಿನು ಕರ್ಕೊಂಬರ್ಬೇಕಕಿನು ಅಂತೇಳಿ. ಹ್ಮ್ ನೀ ಬಂದಿ ಅಂತ ಕೇಳಿ ಜಗ್ಗ ಖುಷಿ ಆಗ್ಬಿಡ್ತು ನೋಡ್ ನನಗ. ಹ್ಞೂ ಅದ್ರಾಗು ಮಾಮ ಮತ್ತ ಜಯಕ್ಕನ ಕಾಲ್ ಮುರ್ತಂತೇಳಿ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದ, ಕೆಲಸ ಮಾಡಕ್ಕಾಗವಲ್ದು ಮನ್ಯಾಗ ಯಾರಿಗೂ ಯಾರು ಇಲ್ಲೇ ಇಲ್ಲ ಅಂತ ಹೇಳಿ. ಅದಕ್ಕೆ ನಾನು ಹೋಗಿ ಬಂದ್ರ ತಡಿ, ಹೆಂಗಿದ್ರು ನಮ್ಮ ಅತ್ತಿನೋದಾಳು ಶಿಲ್ಪನೋದಾಳು, ಅವ್ರಿಗೂ ಒಂದಿಟ್ಟು ಹೆಲ್ಪ್ ಆಕತ್ತಂಗಾರ ಅಂತೇಳಿ ಬಂದ್ಬಿಟ್ಟು ನೋಡ್ ನಾನು.
ಚಲೋ ಮಾಡ್ಯಾರ ನೋಡ ಶಂಕರ ಹೇಳಿ ನಿನಗ. ಹ್ಞೂ ನಾನು ಒಬ್ಬಾಕಿವ ಹೆಂಗ ಮಾಡ್ಲಿ ಅನ್ನಕತ್ತಿದ್ನಿ, ನೀ ಬಂದೆಲ್ಲ ಚಿಂತೆ ಬಿಡ್ತು ಬಿಡ್ ನನಗ. ಹ್ಞೂ ಚಲೋ ಆತವ ನೀ ಬಂದಿದ್ದು.
ಹ್ಞೂ ಎತ್ತಿ, ನೀ ಚಿಂತೆ ಮಾಡಕ್ ಹೋಗ್ಬೇಡಿನ, ನಾ ಅದನ್ನೆಲ್ಲ ನಾ ಎಲ್ಲ ಮಾಡ್ಕೊತಂತ ತಗೋ, ನೀ ಆರಾಮ್ ಕುಂತ್ ಬಿಡಂತೆ, ನಿನಗೇನೇನ್ ಬೇಕು ಹೇಳು ಮಾಡ್ಕೊಡ್ತಾನಂತ ನಾನು.
ಮೂಲೆ ಪಂಕಜ ಅಟ್ಟ ಮಾಡ್ತಾನೆ ಇವ, ಸಸಿ ಇರಾಕಾಗ್ಲಿ ನನಗೆ ಎದಕ್ ಚಿಂತಿ, ಚಿಂತಿನ ಮಾಡುದಿಲ್ಲ ನಾನು. ಮಾಡಂತೀವ ಎಲ್ಲ ನೀನ ಮಾಡಂತೆ, ನನಗೂ ಸಾಕಾಗಿ ಹೋಗೈತಿ ಆಡ ದಿನಕ್ಕನ. ಈ ಜೈ ಒಬ್ಬ ಕಾಲ್ ಮುರ್ಕೊಂಡ್ ಕುಂತಾಳ್ ಕುಂತಾಳು ರಗಡಾಗಿ ಹೋಗಿತ್ತು ನನಗ, ಹೆಂಗ ಮಾಡ್ಲಿ ಅನ್ನಕತ್ತಿದ್ನಿ, ಗೂಡಿ ಕಾಯಿಲೆ ಗುಡಿಸ್ಲು ಕಾಯಿಲೆ ಅಂತೇಳಿ ಕುಂತ್ ಬಿಟ್ಟಿದ್ನಿ ಇವ. ಎಲ್ಲ ಕೆಲಸ ಮಾಡುಗುಟ್ಲೆ ಅಂದ್ರೆ ಸಾಕ್ ಸಾಕಾಗಿ ಹೋಗಿತ್ತು. ಹ್ಮ್ ನೀ ಬಂದಿಲ್ಲ ಇವ, ಚಿಂತಿ ಬಿಡ್ತು ನೋಡ್ ನನಗ, ಚಲೋ ಕೆಲಸ ಮಾಡಿದ್ ನೋಡು.
ಹ್ಞೂ ಎತ್ತಿ, ನಾ ಅದನ್ ತಗೋ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ಅಕ್ಕ ಅದ್ ಹೆಂಗ್ ಕಾಲ್ ಮುರ್ಕೊಂಡೆ ನೀನು? ಅಲ್ಲ ಅದ್ ಹೆಂಗ್ ಬಿದ್ದಿ ನೀನು? ಬಾಳ್ ನೋವಾಗೈತನ ಕಾಲು? ಏನಾಗೈತಿ? ಫ್ರಾಕ್ಚರ್ ಆಗೈತೆ? ಏನಾಗೈತಿ? ಏನಂದ್ರೆ ಡಾಕ್ಟರು?
ಅಯ್ಯ ಪಂಕಜ ಏನಿಲ್ ಬಿಡ ಇವ, ನೀರ್ ತರಾಕತ್ತಿದ್ಲು ಒಂದ್ ಕೊಡ. ಹ್ಮ್ ನೀರ್ ತರೋ ಮುಂದ ಅಲ್ಲೇನ ಜೇರಿತಂತ ಹಾಕೊಂಡ್ ಬಿದ್ದಾಳ ನೋಡು, ಒಂದ್ ಈಟ್ ಬಿದ್ದಾಳ, ಅದ್ ಹೆಂಗ್ ಬಿದ್ಲ ಏನು, ಕಾಲು ಒಳ್ನು ಆಗೈತಂತ. ಹ್ಮ್ ಅದೇನ ಎಲೆ ಬಿಲಿಬ್ ಏನು ಮುರ್ದಿಲ್ಲಂತ, ಒಳ್ನುವ ಬಾಳ ಆಗೈತಂತ. ಆ ಡಾಕ್ಟರ್ ಹೆಂಗ್ ನೋಡ್ತಾ ಏನವ ಇವ, ಆ ಡಾಕ್ಟರ್ ನೋಡ್ರಿ ನನಗ ಏನಿದು ಕಲ್ತೈತೆ ಇಲ್ಲ ಅದು ಅನಸ್ತವ ಹಂಗಿತ್ತದ ಡಾಕ್ಟರ್. ಎಂತ ಡಾಕ್ಟರ್ ಐತೆ ಏನೈತೆ, ಹ್ಮ್ ಏನು ಬ್ಯಾಡ್ರಿ, ಒಂದ್ ವಾರ ರೆಸ್ಟ್ ತಗೋರಿ ಕಡಿಮೆ ಆಕತ್ತಂತ ಹೇಳಿ ಹೋಗ್ಬಿಡ್ತು. ಏನ್ ನೆಟ್ಟಗ ನೋಡ್ಲಿಲ್ಲ ಬಿಡ್ಲಿಲ್ಲ, ಒಂದ್ ಇಂಜೆಕ್ಷನ್ ಮಾಡ್ಲಿಲ್ಲ, ಒಂದ್ ಗುಳಿಗೆ ಕೊಡ್ಲಿಲ್ಲ, ಏನೈತೆ ಏನ.
ಅಯ್ಯೋ ಅತ್ಯಾರ, ಕರೆಗೂ ನೋವು ಆಗೈತ್ರಿ ಅದು ಕಾಲು ಒಳಗ ನೋವು ಆಗೈತ್ರಿ. ಇಲ್ಲ ಅಂದ್ರ ಎರಡ್ ದಿನಕ್ಕೆ ನಾ ಎದ್ದು ಅಡ್ಡಾಡ್ತಿದ್ದಿಲ್ಲನ್ರಿ? ನನ್ಗೇನ್ ಬೇಕನ್ರಿ ಇದು ಕುಂತಲ್ಲೇ ಕುಂದ್ರುದು? ನನಗ ಸಾಕ್ ಸಾಕಾಗಿ ಹೋಗೈತಿ. ಒಳಗ್ ನೋವು ಆಗೈತ್ರಿ. ಹ್ಞೂನಾ ಪಂಕಜ, ಒಳ್ ನೋವು ಆಗೈತದು. ಅದಕ್ಕೆ ಡಾಕ್ಟ್ರು ಒಂದ್ ವಾರ ಅಡ್ಡಾಡಕ್ ಹೋಗ್ಬೇಡ ಅಂದಾರು, ಕುಂತಲ್ಲೇ ಕುಂದ್ರುದಾಗೈತ್ ನೋಡು. ಹೌದನೇಕ? ಪಾಪವ ನೋವಾಗೈತನ? ಯಾವ್ದು ಎಡಗಾಲ್ ನೋವಾಗೈತೆ ಬಲಗಾಲ್ ನೋವಾಗೈತೆ? ಆ ಎಡಗ ಅಲ್ಲಲ್ಲ, ಬಲಗಾಲ ಬಲಗಾಲ್ ನೋವಾಗೈತಿ. ಹ್ಞೂ ಬಲಗಾಲ ಹೊಳ್ಳೈತಿ. ಹೌದನೇಕ? ಹ್ಞೂ ನೋವಾಗೈತನ ಪಾಪ. ಹ್ಮ್ ಹೆಂಗ್ ಬಿದ್ದೇವ, ನೋಡ್ಕೊಂಡು ಮಾಡ್ಬೇಕಿಲ್ಲ ಕೆಲಸ. ಇವ ಹೆಣ್ಮಕ್ಳು ಕೆಲಸ ಮಾಡೋ ಮುಂದೆ ಭಾಳ ಹುಷಾರಿರ್ಬೇಕ ಇವ. ಹಿಂಗ್ ಮಾಡ್ಕೊಂಡ್ ಕುಂತ್ರ ಹಿಂಗಾಕತ್ ನೋಡಂಗಾರ. ಅದ್ ಹೆಂಗ್ ಬಿದ್ದೆ ಪಾಪ.
ಹ್ಞೂನ ಪಂಕಜ, ನನಗೇನ್ ಗೊತ್ತಿತ್ತು ಬೀಳ್ತಾನಂತೇಳಿ? ನಾ ಏನ್ ಬೀಳ್ತಾನಂತ ಗೊತ್ತಿದ್ದಿದ್ರ ಅಲ್ಲಿ ಹೊಕ್ಕಿದ್ನ್ಯಾ ಏನ? ಕಾಲು ಜರದು ಬಿದ್ನಿವ, ಹಿಂಗಾಗಿ ಬಿಡ್ತು. ಹ್ಮ್ ಇರ್ವಲ್ ಬಿಡಕ್ಕ, ಇರ್ಲಿ ಹಂಗಾದ್. ಮತ್ತ ಏನ ಗೊತ್ತಿದ್ದಕ್ಕವ, ಗೊತ್ತಿಲ್ಲ ಅಕ್ಕವ, ಮತ್ತೆ ಏನ್ ಮಾಡಕ್ ಆಗುದಿಲ್ಲ. ಆಗುದಾಗುದ ಹೋಗುದ್ ಹೋಗುದ. ಮತ್ತ ಪಾಪ ಈಗ ಕಾಲ್ ಮುರ್ದತ್ ನಿಂದು, ನೀನಾರ ಏನ್ ಮಾಡ್ತಿ? ಇರ್ವಲ್ದ, ಚಿಂತಿ ಮಾಡಕ್ ಹೋಗ್ಬೇಡ ನೀನು. ನಾ ಬಂದನಲ್ಲ, ಚಿಂತಿನ ಮಾಡ್ಬೇಡ, ನಾ ಎಲ್ಲಾ ಮಾಡ್ತೇನಂತ. ಈ ಮನಿ ನನ್ನ ಮನಿ ಅನ್ನಾರಂಗ ನೋಡ್ಕೋತೇನಂತ ನಾನು. ನೀ ಚಿಂತಿ ಬಿಟ್ಬಿಡು, ನೀ ಆರಾಮ್ ಕುರ್ಚಿದ ಮ್ಯಾಲ ಕೂತ್ಕೊಂಡು ರೆಸ್ಟ್ ತಗೋ ನೀನು. ಇನ್ ಮ್ಯಾಲಿಂತ್ರ ನೋಡು, ನಿನ್ನ ಕೆಲಸ ಎಲ್ಲ ನನ್ನ ಕೆಲಸ, ನೀ ಮಾಡೋದೆಲ್ಲ ನಾನ ಮಾಡ್ತೀನಿ, ನಿಂದೆಲ್ಲ ನಂದು ಇನ್ ಮ್ಯಾಲಿಂತ್ರ. ಹ್ಞೂ, ನಾ ಮಾಡ್ತೇನಂತ. ನೀ ಚಿಂತಿನ ಮಾಡ್ಬೇಡ, ಒಂದೀಟು ಚಿಂತೆ ಮಾಡ್ಬೇಡ, ಆರಾಮ್ ಕುತ್ಕೊ ನೀನು ಕಾಲ್ನು ಹೋಗು ಮಟಾನು.
ಇವ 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 ಎಷ್ಟು ಚಲೋ ಐತೆ ಇವ ನನ್ನ ಪಂಕಜ, ನನ್ನ ಮುದ್ದಿನ ಸಸಿ ಇದು, ನನ್ನ ಸಾದ್ರ ಸಸಿ. ಎಷ್ಟು ಚಂದ ಮಾತಾಡ್ತೀಯ ಪಂಕಜ ನೀನು. ನೋಡ ಇವ, ಎಷ್ಟು ಚಂದ ಹೇಳತತಿ ಜೈಗೆ, ನಿಂದೆಲ್ಲ ನಂದ, ನೀ ಮಾಡೋದೆಲ್ಲ ನಾನ ಮಾಡ್ತೇನೆ ಅಂತ ಹೇಳ್ತೈತೆ ಇವ. ಇಟ್ಟ ಬೇಕಾಗಿತ್ತ ಇವ ನನಗ. ನನಗ ಚಿಂತೆ ಹತ್ತಿ ಬಿಟ್ಟೈತಿ ಮನಿದು ಹೆಂಗ ಏನ ಅಂತೇಳಿ. ಏನು ಮ್ಯಾಲ ಚಿಂತೆ ಬಿಡ್ತು ನೋಡವ್ವ ಪಂಕಜ. ನೀ ಬಂದಿಲ್ಲ ಇವ, ಸಾಕ ನನಗ. ಹಸದ ಹೊಟ್ಟಿ ತುಂಬಿದಂಗ ಆತ ಇವ ಪಂಕಜ. ನೀನ ಮಾಡುವ ಎಲ್ಲ ನೀನ ಮಾಡಿದ ಮೇಲಿಂತ್ರ.
ಹ್ಞೂ ಎತ್ತಿ, ನೀ ಇಟ್ಟು ಹೇಳಿದೆಲ್ಲ ಸಾಕು ನನಗ. ನೋಡ್ತೀರಿ ಇನ್ನು ಹೆಂಗ ನೋಡ್ಕೋತ ನಿಮ್ಮನ್ನೆಲ್ಲಾರ್ನು ಅಂತ ಹೇಳಿ. ಹಾ, ಚಿಂತೆ ಬಿಡು ನೀನ. ಯವ್ವ, ಇವ್ಕುರ್ ಮಣ್ಣಾಗಿಡ್ಲಿ, ಈ ಮನಿಗ್ ಬಂದ್ ಯಾರ್ಯಾರು ಸೇರ್ಕೋತಾರ ಯವ್ವ? ಬರು ಎಲ್ಲ ಬ್ಯಾಗ್ ಹೊತ್ಕೊಂಡ ಬರ್ತಾವ, ದೊಡ್ಡ ದೊಡ್ಡ ಬ್ಯಾಗ್. ಅದು ಒಂದೊಂದಲ್ಲ, ಎರಡು ಮೂರು ಹೊತ್ಕೊಂಡು ಬರ್ತಾವು. ಈಕಿ ಯಾವಕ್ಕೆ ಯವ್ವ ಮತ್ತು ಹೊಸ ಎಂಟ್ರಿ ಈಕಿ. ಈಕಿ ಏನ ರಾಧ ಅಂತ ಮಾಡ್ತಾಳ? ಇದ್ದಾರ್ನ ಹೆಂಗ್ ಓಡಿಸ್ಲಿ ಅಂತ ನಾ ಕುಂತನಿ, ಮತ್ತ್ ಈಕೆ ಬೇಕಿ ಬಂದು ಜೋಡಾದ್ಲು. ಇವ್ಕುರ್ ಮಕ ಸೇದ್ಲಿ, ನನಗ ಬಂದು ಜೋಡಕ್ಕವ್ ನೋಡ, ನಮ್ಮ ಮನಿಗೆ ಬಂದು ಜೋಡಕ್ಕವು. ಈಕೆ ಯಾವಕ್ಕೆ ಸಾದರ ಸಸಿ ಅಂತ ಪಂಕಜ. ಇದೆಲ್ಲ ಆಗಾಕ ನನ್ನ ಬಾಂಡ್ಲಿ ತಲಿ ಗಂಡನ ಕಾರಣ. ಬರ್ಲೇವ, ಮನಿಗ್ ಬರ್ಲಿ, ಮಾಡ್ತಾನಿ. ಫೋನ್ ಹಚ್ಚಿ ಕರ್ಸ್ಕೊಂಡಾನಂತ. ಇನ್ನ ಯಾರ್ಯಾರನ್ನ ಕರೆಸ್ತಾನ? ಅವ್ರ ಇಡೀ ಫ್ಯಾಮಿಲಿ ಕಾಂದಾನಿಗೆಲ್ಲ ಫೋನ್ ಹಚ್ಚಿ ಹೇಳ್ಯಾನ ಬರ್ರಿ ಬರ್ರಿ ಅಂತೇಳಿ. ಏನ್ ಕತಿಯ ಒಂದು ತಿಳಿಯವಲ್ದಲ್ಲ ಯವ್ವ, ಏನ್ ಮಾಡ್ಲಿ ನಾನು?
ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.